ಮಂಗಲಂ ಭಗವಾನು ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದ ಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ. ಜೈನಂ ಜಯತು ಶಾಸನಂ. ಜೈನಂ ಜಯತು ಶಾಸನಂ. ಭಗವತ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೆತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ, ವಂದೇ ತದ್ಗುಣಲಬ್ಧಯೇ. ಚೌಬೀಸು ತೀರ್ಥಂಕರ ಭಗವಾನ ಕಿ ಜೈ ಹೋ. ಅನಂತ ಅನಂತ ಸಿದ್ಧ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಉಪಾಧ್ಯಾಯ ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಸಾಧು ಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಪೂಜ್ಯಪಾದ ಮಹಾರಾಜ್ ಕಿ ಜೈ ಹೋ. ಮುನಿಶ್ರೀ ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ 9 ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಸಮ್ಯಕ್ ಜ್ಞಾನದಲ್ಲಿ ಮತಿಜ್ಞಾನ, ಶ್ರುತಜ್ಞಾನ, ಅವಧಿಜ್ಞಾನ, ಮನಃಪರ್ಯಾಯ ಜ್ಞಾನದ ವಿಶೇಷತೆ, ಅದರ ಭೇದಗಳನ್ನು ತಿಳಿದಿದ್ದೇವೆ. ಈಗ ಕ್ರಮಾನುಸಾರವಾಗಿ ಕೇವಲ ಜ್ಞಾನದ ಲಕ್ಷಣವನ್ನು ಹೇಳಬೇಕಿತ್ತು. ಆದರೆ ಕೇವಲ ಜ್ಞಾನದ ವಿಷಯವನ್ನು ಮುಂದೆ 10ನೇ ಅಧ್ಯಾಯದಲ್ಲಿ ಹೇಳುತ್ತಾರೆ. ಆದ್ದರಿಂದ ಜ್ಞಾನಗಳ ವಿಷಯವನ್ನು ಹೇಳುತ್ತಾ ಮೊದಲು ಮತಿಜ್ಞಾನ ಮತ್ತು ಅವಧಿಜ್ಞಾನದ ವಿಷಯಗಳನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ.
ಸೂತ್ರ 26. ಮತಿಶ್ರುತಯೋರ್ ನಿಬಂಧೋ ದ್ರವ್ಯೇಷ್ವ ಸರ್ವಪರ್ಯಾಯೇಷು. ಮತಿಶ್ರುತಯೋರ್ ನಿಬಂಧೋ ದ್ರವ್ಯೇಷ್ವ ಸರ್ವಪರ್ಯಾಯೇಷು. ಅರ್ಥ: ಮತಿಜ್ಞಾನ ಮತ್ತು ಶ್ರುತಜ್ಞಾನದ ವಿಷಯದ ನಿಯಮ ದ್ರವ್ಯಗಳ ಕೆಲವು ಪರ್ಯಾಯಗಳಲ್ಲಿ ಇದೆ. ಅರ್ಥಾತ್ ಇವೆರಡೂ ಜ್ಞಾನಗಳು ದ್ರವ್ಯಗಳ ಕೆಲವು ಪರ್ಯಾಯಗಳನ್ನು ತಿಳಿಯುತ್ತದೆ, ಎಲ್ಲ ಪರ್ಯಾಯಗಳನ್ನು ತಿಳಿಯುವುದಿಲ್ಲ. ಈ ಸೂತ್ರದಲ್ಲಿ ವಿಷಯ ಶಬ್ದವಿಲ್ಲ. ಆದ್ದರಿಂದ ವಿಶುದ್ಧಿ ಕ್ಷೇತ್ರ ಆದಿ ಸೂತ್ರದಿಂದ ವಿಷಯ ಶಬ್ದವನ್ನು ತೆಗೆದುಕೊಳ್ಳಬೇಕು. ಅರ್ಥಾತ್ ಹಿಂದಿನ ಸೂತ್ರದಲ್ಲಿ ಹೇಳಿದ ವಿಶುದ್ಧಿ ಕ್ಷೇತ್ರ ಸ್ವಾಮಿ ವಿಷಯದ ಎಂಬ ಶಬ್ದವನ್ನು ತೆಗೆದುಕೊಳ್ಳಬೇಕು. ಹಾಗೂ ದ್ರವ್ಯೇಷು ಶಬ್ದವು ಬಹುವಚನ ರೂಪವಿದೆ. ಆದ್ದರಿಂದ ಜೀವ, ಪುದ್ಗಲ, ಧರ್ಮ, ಅಧರ್ಮ, ಆಕಾಶ ಮತ್ತು ಕಾಲ ಈ ಎಲ್ಲ ದ್ರವ್ಯಗಳನ್ನು ಗ್ರಹಣ ಮಾಡಬೇಕು. ಈ ದ್ರವ್ಯಗಳಲ್ಲಿ ಒಂದೊಂದು ದ್ರವ್ಯದ ಅನಂತ ಪರ್ಯಾಯಗಳಾಗುತ್ತವೆ. ಅವುಗಳಲ್ಲಿ ಕೆಲವು ಪರ್ಯಾಯಗಳನ್ನೇ ಮತಿ ಮತ್ತು ಶ್ರುತಜ್ಞಾನ ತಿಳಿಯುತ್ತವೆ. ಈ ಸೂತ್ರಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ: ಧರ್ಮ ಅಧರ್ಮಾದಿ ದ್ರವ್ಯಗಳು ಅಮೂರ್ತಿಕವಿದೆ, ಅವು ಮತಿಜ್ಞಾನದ ವಿಷಯ ಆಗಲಾರದು. ಆದ್ದರಿಂದ ಎಲ್ಲ ದ್ರವ್ಯಗಳನ್ನು ಮತಿಜ್ಞಾನವು ತಿಳಿಯುತ್ತದೆ ಎಂದು ಹೇಳುವುದು ಸರಿಯಲ್ಲ ಎಂದು ಪ್ರಶ್ನೆ. ಇದರ ಉತ್ತರ ಹೀಗಿವೆ. ಈ ಅಭಿಪ್ರಾಯ ಸರಿಯಲ್ಲ. ಏಕೆಂದರೆ ಮನಸ್ಸಿನ ಸಹಾಯದಿಂದ ಆಗುವ ಮತಿಜ್ಞಾನವು ಅಮೂರ್ತಿಕ ದ್ರವ್ಯಗಳಲ್ಲಿಯೂ ಪ್ರವೃತ್ತಿ ಮಾಡಬಲ್ಲದು ಮತ್ತು ಮನಸ್ಸಿನ ಪೂರ್ವಕ ಅವಗ್ರಹಾದಿ ಜ್ಞಾನವಾದ ಮೇಲೆ ಹಿಂದೆಯೇ ಶ್ರುತಜ್ಞಾನವು ತನ್ನ ಯೋಗ್ಯ ಪರ್ಯಾಯಗಳನ್ನು ತಿಳಿಯುತ್ತದೆ. ಆದ್ದರಿಂದ ಏನೂ ದೋಷವಿಲ್ಲ.
ಈಗ ಅವಧಿಜ್ಞಾನದ ವಿಷಯವನ್ನು ಮುಂದಿನ ಸೂತ್ರದಲ್ಲಿ ಹೇಳುತ್ತಾರೆ. ಸೂತ್ರ 27. ರೂಪಿಶ್ವ ವದೇಹೆ. ರೂಪಿಶ್ವ ವದೇಹೆ. ಅರ್ಥ: ಅವಧಿಜ್ಞಾನದ ವಿಷಯದ ನಿಯಮವು ರೂಪಿ ಪದಾರ್ಥಗಳಲ್ಲಿ ಇದೆ. ಇಲ್ಲಿ ಹಿಂದಿನ ಸೂತ್ರದಿಂದ ಆ ಸರ್ವ ಪರ್ಯಾಯೇಷು ಶಬ್ದವನ್ನು ತೆಗೆದುಕೊಳ್ಳಬೇಕು ಹಾಗೂ ರೂಪಿ ಶಬ್ದದಿಂದ ಪುದ್ಗಲ ದ್ರವ್ಯವನ್ನು ತೆಗೆದುಕೊಳ್ಳಬೇಕು. ಏಕೆಂದರೆ ಒಂದು ಪುದ್ಗಲ ದ್ರವ್ಯವೇ ವಾಸ್ತವದಲ್ಲಿ ರೂಪಿ ಇದೆ. ಆದ್ದರಿಂದ ಅವಧಿಜ್ಞಾನವು ಪುದ್ಗಲ ದ್ರವ್ಯದ ಕೆಲವು ಪರ್ಯಾಯಗಳನ್ನು ತಿಳಿಯುತ್ತದೆ. ವಿಶೇಷ ಏನೆಂದರೆ ಪುದ್ಗಲ ದ್ರವ್ಯಕ್ಕೆ ಸಂಬಂಧಿಸಿದ ಜೀವ ದ್ರವ್ಯದ ಕೆಲವು ಪರ್ಯಾಯಗಳನ್ನು ತಿಳಿಯುತ್ತದೆ. ಏಕೆಂದರೆ ಸಂಸಾರಿ ಜೀವಿಗಳು ಕರ್ಮಗಳಿಂದ ಬಂಧಿಸಲ್ಪಟ್ಟಿರುವುದರಿಂದ ಮೂರ್ತಿಕದಂತೆಯೇ ಆಗುತ್ತದೆ. ಆದರೆ ಮುಕ್ತಜೀವಿ ಹಾಗೂ ಅನ್ಯ ಅಮೂರ್ತಿಕ ದ್ರವ್ಯಗಳನ್ನು ಅವಧಿಜ್ಞಾನ ತಿಳಿಯುವುದಿಲ್ಲ. ತನ್ನ ಯೋಗ್ಯ ಸೂಕ್ಷ್ಮ ಅಥವಾ ಸ್ಥೂಲ ಪುದ್ಗಲ ದ್ರವ್ಯದ ತ್ರಿಕಾಲವರ್ತಿ ಕೆಲವು ಪರ್ಯಾಯಗಳನ್ನೇ ತಿಳಿಯುತ್ತದೆ. ಮುಂದಿನ ಸೂತ್ರದಲ್ಲಿ ಮನಃಪರ್ಯಾಯ ಜ್ಞಾನದ ವಿಷಯವನ್ನು ಹೇಳುತ್ತಾರೆ. ಸೂತ್ರ 28. ತದಾನಂತ ಭಾಗೇ ಮನಃಪರ್ಯಾಯಸ್ಯ. ತದಾನಂತ ಭಾಗೇ ಮನಃಪರ್ಯಾಯಸ್ಯ. ಅರ್ಥ: ಸರ್ವವಧಿ ಜ್ಞಾನವು ಯಾವ ರೂಪಿ ದ್ರವ್ಯವನ್ನು ತಿಳಿಯುತ್ತದೆ ಅದರ ಅನಂತದ ಒಂದು ಭಾಗವನ್ನು ಮನಃಪರ್ಯಾಯ ಜ್ಞಾನವು ತಿಳಿಯುತ್ತದೆ. ಇಲ್ಲಿ ಸಾರಾಂಶ ಏನೆಂದರೆ ಅವಧಿಜ್ಞಾನಕ್ಕಿಂತ ಮನಃಪರ್ಯಾಯ ಜ್ಞಾನ ಅತ್ಯಂತ ಸೂಕ್ಷ್ಮ ದ್ರವ್ಯವನ್ನು ತಿಳಿಯುವ ಶಕ್ತಿಯನ್ನು ಹೊಂದಿದೆ.
ಈ ಸೂತ್ರಕ್ಕೆ ಸಂಬಂಧಿಸಿದ ಒಂದು ಪ್ರಶ್ನೆ. ಸರ್ವವಧಿ ಜ್ಞಾನದ ವಿಷಯವಾದರೂ ಪರಮಾಣು ಎಂದು ಹೇಳಿದ್ದಾರೆ ಮತ್ತು ಅದರ ಅನಂತದ ಒಂದು ಭಾಗವನ್ನು ಮನಃಪರ್ಯಾಯ ಜ್ಞಾನವು ತಿಳಿಯುತ್ತದೆ ಎಂದು ಹೇಳಿದ್ದಾರೆ. ಹಾಗಿದ್ದ ಮೇಲೆ ಪರಮಾಣುವಿನ ಅನಂತ ಭಾಗ ಹೇಗಾಗುತ್ತದೆ ಎಂದು ಪ್ರಶ್ನೆ. ಇದರ ಉತ್ತರ, ಒಂದು ಪರಮಾಣುವಿನಲ್ಲಿ ಸ್ಪರ್ಶ, ರೂಪ, ರಸ ಮತ್ತು ಗಂಧ ಗುಣದ ಅನಂತ ಶಕ್ತಿಯ ಅಂಶ ಕಾಣಬರುತ್ತದೆ. ಆದ್ದರಿಂದ ಅವರ ಅಪೇಕ್ಷೆಯಿಂದ ಪರಮಾಣುವಿನ ಅನಂತ ಭಾಗವು ಆಗುವುದು ಅಸಂಭವವಿದೆ. ಮುಂದಿನ ಸೂತ್ರದಲ್ಲಿ ಕೇವಲ ಜ್ಞಾನದ ವಿಷಯವನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ.